ನಮಸ್ಕಾರ, Home cook channel ಗೆ ಸ್ವಾಗತ. ಇನ್ನೇನು ಗಣೇಶ ಚತುರ್ಥಿ ಹಬ್ಬ ಹತ್ತಿರ ಬರ್ತಾ ಉಂಟು. ಹಬ್ಬಕ್ಕೆ ವಿಶೇಷವಾಗಿ Chakli ಮಾಡುವ ಒಂದು ಪ್ರತೀತಿ ಉಂಟು. ಚಕ್ಲಿಯನ್ನು ಸುಲಭವಾಗಿ, ರುಚಿಯಾಗಿ ಹಾಗೆ ಗರಿಗರಿಯಾಗಿ ಮಾಡುವಂಥ ಸುಲಭ ವಿಧಾನವನ್ನು ಇವತ್ತಿನ ವಿಡಿಯೋದಲ್ಲಿ ನಿಮಗೆ ತೋರಿಸ್ಕೊಡ್ತೀನಿ. ಇಷ್ಟ ಆದರೆ ನೀವು ಟ್ರೈ ಮಾಡಿ ನೋಡಿ. ಒಂದು ಫ್ರೈ ಪ್ಯಾನ್ ತೆಗೆದುಕೊಂಡಿದ್ದೇನೆ. ಅದರಲ್ಲಿ 1 ಕಪ್ಪಷ್ಟು ಪುಟಾಣಿ ಬೇಳೆಯನ್ನು ಹಾಕಿದ್ದೇನೆ. ಅದರ ಜೊತೆಗೇ 1 ಕಪ್ಪಷ್ಟು ಅವಲಕ್ಕಿಯನ್ನು ಹಾಕಿದ್ದೇನೆ. ಅವಲಕ್ಕಿ ಅಂದರೆ ಪೇಪರ್ ಅವಲಕ್ಕಿ ಇದ್ದರೆ ಅದನ್ನು ಹಾಕ್ಕೊಳ್ಳಿ, ಇಲ್ಲಾಂದರೆ ಅದಕ್ಕಿಂತ ಸ್ವಲ್ಪ ದಪ್ಪ ಅವಲಕ್ಕಿ ಬರುತ್ತಲ್ಲ, ಒಗ್ಗರಣೆ ಅವಲಕ್ಕಿ, ಅದಿದ್ದರೆ ಅದನ್ನು ಹಾಕಿ. ಇದೆರಡನ್ನೂ ಸೇರಿಸ್ಕೊಂಡು 2 ನಿಮಿಷ ಲೋ ಫ್ಲೇಮಲ್ಲಿ ಗರಿಗರಿ ಆಗೋ ತನಕ ಹುರ್ಕೊಳ್ಬೇಕು ನೋಡಿ. ಅವಲಕ್ಕಿ ಹಾಕೋದ್ರಿಂದ Chakli ಇನ್ನೂ ಮೃದುವಾಗಿ ಬರುತ್ತೆ, ತುಂಬಾ ರುಚಿನೂ ಆಗುತ್ತೆ. ಇದೆರಡನ್ನು ಹುರಿದಾದ ನಂತರ ಬೇರೆ ಒಂದು ಪ್ಲೇಟಲ್ಲಿ ಇದನ್ನು ತೆಗೆದಿಡ್ತಾ ಇದ್ದೀನಿ ನೋಡಿ. ಮತ್ತೆ ಅದೇ ಫ್ರೈ ಪ್ಯಾನಲ್ಲಿ ಅಕ್ಕಿ ಹಿಟ್ಟನ್ನು ಹುರ್ಕೊಳ್ತಾ ಇದ್ದೀನಿ ನೋಡಿ. 1 ಕಪ್ ಪುಟಾಣಿ ಬೇಳೆ ಹಾಕಿದ್ದೇನೆ, 1 ಕಪ್ ಅವಲಕ್ಕಿ ಹಾಕಿದ್ದೇನೆ. ಅದಕ್ಕೆ 2 ಕಪ್ಪಷ್ಟು ಅಕ್ಕಿ ಹಿಟ್ಟನ್ನು ಹಾಕಿದ್ದೇನೆ. ಅಕ್ಕಿ ಹಿಟ್ಟು ಮನೇಲಿ ಮಾಡಿಸಿದ್ದಿದ್ರೆ ಅದನ್ನು ಹಾಕ್ಕೊಳ್ಳಿ, ಅಥವಾ ಪೇಟೆಯಿಂದ ಪ್ಯಾಕೆಟ್ ಬರುತ್ತಲ್ಲ, ಆ ಪ್ಯಾಕೆಟಿಂದ ಅಕ್ಕಿ ಹಿಟ್ಟು ಹಾಕ್ಕೊಂಡ್ರೂ ಚೆನ್ನಾಗೇ ಆಗುತ್ತೆ. ಅಕ್ಕಿ ಹಿಟ್ಟು ಸ್ವಲ್ಪ ಬೆಚ್ಚಗಾಗಬೇಕು ಅಷ್ಟೇ. ಒಂದು 2 ನಿಮಿಷ ಇದನ್ನು ಸ್ವಲ್ಪ ಹುರ್ಕೊಂಡ್ರೆ ಸಾಕು ನೋಡಿ. ಕೈಯಲ್ಲಿ ಮುಟ್ಟುವಷ್ಟು ಬಿಸಿ ಆದರೆ ಸಾಕು. ಅದ ನಂತರ ಅದನ್ನು ತೆಗೆದು ತಣ್ಣಗಾಗಲಿಕ್ಕೆ ಬಿಡಬೇಕು ನೋಡಿ. ಹುರಿದಿಟ್ಟಿರುವಂಥ ಪುಟಾಣಿ ಮತ್ತು ಅವಲಕ್ಕಿ ಉಂಟಲ್ಲ, ಅದು ತಣ್ಣಗಾಗಿದೆ. ಅದನ್ನು ಈಗ ಮಿಕ್ಸರ್ ಜಾರಲ್ಲಿ ಹಾಕಿ ಸ್ಮೂತಾಗಿ ಪೌಡ್ರ್ ಮಾಡ್ಕೊಳ್ಬೇಕು ನೋಡಿ. ಈ ಹಿಟ್ಟನ್ನು ಒಂದು ಜಾಳಿಗೆಯಲ್ಲಿ ಹಾಕಿ ಸ್ವಲ್ಪ ಇದನ್ನು ಸಾಣಿಸ್ಕೊಳ್ಬೇಕು. ಯಾಕೆಂದರೆ ಅದರಲ್ಲಿ ಏನಾದರೂ ಕಡಿಗಳಿದ್ದರೆ ಅದನ್ನು ಆರಿಸಿ ತೆಗೆದುಕೊಳ್ಳಿಕ್ಕಾಗತ್ತೆ. ಇದು ಗರಿಗರಿಯಾಗಿ ಹುರಿದಿರೋದ್ರಿಂದ ಇದು ಸ್ಮೂತಾಗಿ ಪೌಡ್ರ್ ಆಗುತ್ತೆ ನೋಡಿ. ಜಾಸ್ತಿ ಏನಿಲ್ಲ, ಒಂಚೂರಿದೆ, ಅದನ್ನು ಆರಿಸಿ ತೆಗೆದಿದ್ದೇನೆ. ಅದರ ಜೊತೆಗೇ ಹುರಿದಿಟ್ಟಿರುವಂಥ ಅಕ್ಕಿ ಹಿಟ್ಟನ್ನು ಹಾಕ್ತಾಯಿದ್ದೀನಿ. ಆನಂತರ ಇದಕ್ಕೆ 1.5 ಟೇಬಲ್ ಸ್ಪೂನ್ನಷ್ಟು ಬಿಳಿ ಎಳ್ಳನ್ನು ಹಾಕಿದ್ದೇನೆ. 1/4 ಟೇಬಲ್ ಸ್ಪೂನ್ನಷ್ಟು ಓಂ ಕಾಳನ್ನು ಸ್ವಲ್ಪ ಕೈಯಿಂದ ತಿಕ್ಕಿ ಹಾಕ್ತಾಯಿದ್ದೀನಿ. ಆನಂತರ ಇದಕ್ಕೆ 1/4 ಟೇಬಲ್ ಸ್ಪೂನ್ ಜೀರಿಗೆಯನ್ನು ಅದನ್ನು ಸಹ ಕೈಯಲ್ಲಿ ತಿಕ್ಕಿ ಹಾಕ್ತಾಯಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿದ್ದೇನೆ. ಈಗ ಇದಕ್ಕೆ ನಾನು 1 ಟೇಬಲ್ ಸ್ಪೂನ್ ಸಕ್ಕರೆಯನ್ನು ಒಂದು ಕಟೋರಿಯಲ್ಲಿ ಸ್ವಲ್ಪ ನೀರನ್ನು ಹಾಕಿ ಕರಗಲಿಕ್ಕೆ ಇಡ್ತಾ ಇದ್ದೀನಿ. ಸಕ್ಕರೆ ಸರಿಯಾಗಿ ಮೆಲ್ಟ್ ಆಗಬೇಕು. ಅಲ್ಲಿ ತನಕ ನೋಡಿ ಇದಕ್ಕೆ ನಾನು ಬೆಣ್ಣೆಯನ್ನು ಹಾಕ್ತಾಯಿದ್ದೀನಿ. 1.5 ಟೇಬಲ್ ಸ್ಪೂನ್ನಷ್ಟು ಬೆಣ್ಣೆಯನ್ನು ಹಾಕಬೇಕು. ಆನಂತರ ಇದಕ್ಕೆ 2 ಟೇಬಲ್ ಸ್ಪೂನ್ನಷ್ಟು ಕಾದಿರುವಂಥ ಅಡುಗೆ ಎಣ್ಣೆಯನ್ನು ಹಾಕಬೇಕು. ಯಾವ ಎಣ್ಣೆಯನ್ನು ನೀವು ತಿಂತೀರಿ ಅದೇ ಎಣ್ಣೆಯನ್ನು ಸ್ವಲ್ಪ ಬಿಸಿ ಮಾಡಿ ಹಾಕಬೇಕಾಗತ್ತೆ. ಇದು ಇಷ್ಟನ್ನು ಈಗ ಸರಿಯಾಗಿ ಮಿಕ್ಸ್ ಮಾಡ್ಕೊಳ್ಬೇಕು ನೋಡಿ. ಈ ರೀತಿ ಅದು ಮಿಕ್ಸ್ ಆಗಬೇಕು ನೋಡಿ. ಇದಿಷ್ಟನ್ನು ಹಿಟ್ಟನ್ನು ಹಿಡಿದಾಗ ಅದು ಉಂಡೆ ಆಗಬೇಕು, ಅದು ಒಡಿಬಾರ್ದು. ಇಷ್ಟಾದರೆ ಸಾಕು. ಆನಂತರ ಇದಕ್ಕೆ ಸಕ್ಕರೆ ನೀರನ್ನು ಮಾಡಿಟ್ಕೊಂಡಿದ್ದೀವಲ್ಲ ಅದನ್ನು ಹಾಕಬೇಕು ಮೊದಲು. ಇನ್ನೊಮ್ಮೆ ಇದನ್ನು ಸರಿಯಾಗಿ ಮಿಕ್ಸ್ ಮಾಡಬೇಕು. ಆನಂತರ ಇದಕ್ಕೆ ಎಷ್ಟು ನೀರು ಬೇಕಾಗುತ್ತೆ ನೋಡಿ, ಅಷ್ಟು ಸ್ವಲ್ಪ ಸ್ವಲ್ಪ ನೀರನ್ನು ಹಾಕಿ ಹಿಟ್ಟನ್ನು ಸಾಫ್ಟಾಗಿ ಕಲಿಸ್ಕೊಳ್ಬೇಕು ನೋಡಿ. ನೀರು ಹಾಕಿ ಕಲಸಿರುವಂಥ ವಿಡಿಯೋ ಕ್ಲಿಪ್ ಸ್ವಲ್ಪ ಮಿಸ್ ಆಗಿದೆ. ಈ ರೀತಿ ಸಾಫ್ಟಾಗಿ ಕಲಿಸ್ಕೊಂಡಿದ್ದೇನೆ ನೋಡಿ. ಈ ಹಿಟ್ಟನ್ನು ಕಲಿಸಲಿಕ್ಕೆ ನನಗೆ ಅಕ್ಕಿ ಹಿಟ್ಟು ತೆಗೆದುಕೊಂಡಿರುವಂಥ ಕಪ್ಪಲ್ಲಿ ಕರೆಕ್ಟಾಗಿ 2.25 ಕಪ್ ನೀರು ಸಾಕಾಗಿದೆ. ಒಂದೇ ಸಲ ನೀರನ್ನು ಹಾಕಿ ಕಲಿಸ್ಬಾರ್ದು, ಸ್ವಲ್ಪ ಸ್ವಲ್ಪ ನೀರನ್ನು ಹಾಕ್ತಾನೆ ಕಲಿಸ್ಕೊಳ್ತಾ ಹೋಗಬೇಕು ನೋಡಿ. ಹಿಟ್ಟನ್ನು ಎಷ್ಟು ಚೆನ್ನಾಗಿ ನಾದ್ಕೊತೀವಿ Chakli ಅಷ್ಟೇ ಮೃದುವಾಗಿ ಬರುತ್ತೆ, ಹಾಗೆಯೇ ಅದು ತುಂಡಾಗಲ್ಲ ನೋಡಿ. ಈ ರೀತಿ ಚೆನ್ನಾಗಿ ನಾದ್ಕೊಳ್ಬೇಕು. ಒಂದು 4ರಿಂದ 5 ನಿಮಿಷ ಇದನ್ನು ಚೆನ್ನಾಗಿ ನಾದ್ಕೊಂಡ ನಂತರ ಹಿಟ್ಟು ಸ್ವಲ್ಪ ಅಂಟಾಗಿ ಬರುತ್ತೆ, ಆ ರೀತಿ ಆಗಬೇಕು. ಈಗ ಇದರಲ್ಲಿ ಅರ್ಧ ಭಾಗವನ್ನು ತೆಗೆದುಕೊಂಡಿದ್ದೇನೆ. ಅದನ್ನು ನಾನು Chakli ಮಾಡ್ತಾಯಿದ್ದೀನಿ. ಹಿಟ್ಟನ್ನು ಕಲಸಿ ಹಾಗೆ ಬಿಡೋ ಅವಶ್ಯಕತೆ ಇಲ್ಲ, ಆಗಿಂದಾಗಲೇ Chakli ಮಾಡ್ಕೊಳ್ಬೋದು. ಕಲಸಿರುವಂಥ ಹಿಟ್ಟಲ್ಲಿ ಸ್ವಲ್ಪವನ್ನು ತೆಗೆದುಕೊಂಡು ಈ ರೀತಿ ರೋಲ್ ಮಾಡ್ಕೊಂಡಿದ್ದೇನೆ. ನೋಡಿ, Chakli ಮಾಡುವಂಥ ಉಪಕರಣ ನನ್ನ ಹತ್ರ ಇರುವಂಥದ್ದು ತಿರುಗಿಸುವಂಥದ್ದು. ಇದಕ್ಕೆ ಸ್ವಲ್ಪ ಎಣ್ಣೆಯನ್ನು ಹಾಕಿ ಸ್ವಲ್ಪ ಸವರ್ಕೊಂಡಿದ್ದೇನೆ. ಹಾಗೆಯೇ ಚಕ್ಲಿಯನ್ನು ಯಾವ ಪ್ಲೇಟಲ್ಲಿ ಮಾಡ್ತಾಯಿದ್ದೀವಿ, ಅಥವಾ ಬಾಳೆ ಎಲೆ ಇದ್ದರೆ ಅದರಲ್ಲೂ ಇಟ್ಕೊಬೋದು, ಅಥವಾ ಬಟರ್ ಪೇಪರ್ ಇದ್ದರೆ ಅದರಲ್ಲೂ ಇಟ್ಕೊಳ್ಬೋದು. ಅದಕ್ಕೆ ಸ್ವಲ್ಪ ಎಣ್ಣೆಯನ್ನು ಸವರ್ಕೊಂಡಿದ್ದೇನೆ. ಈ Chakli ಹಿಟ್ಟನ್ನು ಈ Chakli ಮಾಡುವಂಥ ಉಪಕರಣದಲ್ಲಿ ಹಾಕಿ ಕರೆಕ್ಟಾಗಿ ಟೈಟ್ ಮಾಡಿಕೊಂಡು ಈ ರೀತಿ ತಿರುಗಿಸಿದಾಗ ತುಂಬ ಚೆನ್ನಾಗಿರುವಂಥ Chakli ರೆಡಿಯಾಗುತ್ತೆ. ಸರಿಯಾದ ಅಳತೆಯಲ್ಲಿ ಹಿಟ್ಟನ್ನು ಹಾಕ್ಕೊಂಡು ಅದನ್ನು ಸರಿಯಾಗಿ ಕಲಿಸ್ಕೊಂಡಾಗ, ಹಾಗೆಯೇ ಹಿಟ್ಟನ್ನು ಕರೆಕ್ಟಾಗಿ ನಾದ್ಕೊಂಡಾಗ Chakli ತುಂಡಾಗಲ್ಲ. ನೋಡಿ, ಎಷ್ಟು ದೊಡ್ಡ Chakli ಬೇಕೋ ಆ ರೀತಿ ಮಾಡ್ಕೊಳ್ಬೋದು. ಹಾಗೆಯೇ ಚಿಕ್ಕ ಚಿಕ್ಕ ಚಕ್ಲಿಗಳು ಬೇಕಾದರೆ ಆ ರೀತಿಯೂ ಮಾಡ್ಕೋಬೋದು, ಅಥವಾ ನಿಮಗೆ ಪೀಸ್ಗಳು ಬೇಕು ಅಂದರೆ ಆ ರೀತಿಯೂ ಮಾಡ್ಕೊಳ್ಬೋದು. ನೋಡಿ, ಚಕ್ಲಿಯನ್ನೆಲ್ಲ ಮಾಡ್ಕೊಂಡಿದ್ದಾಯಿತು. ಈಗ ಇದನ್ನು ಎಣ್ಣೆಯಲ್ಲಿ ಕರಿಯೋದು. ಎಣ್ಣೆಯನ್ನು ಕಾಯ್ಲಿಕ್ಕೆ ಇಟ್ಟಿದ್ದೇನೆ. ಎಣ್ಣೆ ಚೆನ್ನಾಗಿ ಕಾದಿದೆ. ನೋಡಿ, ಓವರ್ ಹೀಟ್ ಆಗಬಾರ್ದು, ಮೀಡಿಯಮಲ್ಲಿ ಎಣ್ಣೆ ಗರಂ ಆಗಿರಬೇಕು. ಅದರಲ್ಲಿ ಚಕ್ಲಿಯನ್ನು ಹಾಕಿದ ತಕ್ಷಣ ಗ್ಯಾಸ್ ಫ್ಲೇಮನ್ನು ಲೋ ಅಲ್ಲಿ ಇಟ್ಕೊಳ್ಬೇಕು. ಹಾಕಿದ ತಕ್ಷಣವೇ ಮತ್ತೆ ಸ್ಪೂನಿಂದ ಅದನ್ನು ತಿರುಗ್ಸೋಕೆ ಹೋಗಬಾರ್ದು. ಒಂದು ನಿಮಿಷ ಅದನ್ನು ಹಾಗೆ ಬಿಡಬೇಕು. ಈ Chakli ಮಾಡೋ ಪ್ರೊಸೆಸ್ಸಲ್ಲಿ ಚಕ್ಲಿಯನ್ನು ಫ್ರೈ ಮಾಡಲಿಕ್ಕೆ ಜಾಸ್ತಿ ಸಮಯ ಬೇಕಾಗುತ್ತೆ. ಅದನ್ನು ಮಾಡಲಿಕ್ಕೆ ಅಥವಾ ಹಿಟ್ಟು ಕಲಿಸ್ಲಿಕ್ಕೆ ಯಾವುದಕ್ಕೂ ಜಾಸ್ತಿ ಸಮಯ ಬೇಡ, ಆದರೆ ಕರಿಲಿಕ್ಕೆ ಮಾತ್ರ ಜಾಸ್ತಿ ಸಮಯ ಬೇಕು. ಯಾಕೆಂದರೆ ಗ್ಯಾಸ್ ಫ್ಲೇಮನ್ನು ಲೋ ಟು ಮೀಡಿಯಮ್ ಇಟ್ಕೊಂಡು ಇದನ್ನು ಕರಿಬೇಕಾಗುತ್ತೆ. ನೋಡಿ, ಈಗ ಈ ಬಬಲ್ಸ್ ಎಲ್ಲ ಏಳೋದು ಕಮ್ಮಿ ಆಗಿದೆ. ಹಾಗೆಯೇ Chakli ಕಲರ್ ಕೂಡ ಕರೆಕ್ಟಾಗಿ ಬಂದಿದೆ. ಇಷ್ಟಾದರೆ ಸಾಕು. ಈಗ ಇದನ್ನು ಎಣ್ಣೆಯಿಂದ ತೆಗೆದುಬಿಡ್ಬೋದು. ನೋಡಿ, ಇದೇ ರೀತಿಯಾಗಿ ಎಲ್ಲ ಚಕ್ಲಿಗಳನ್ನು ಎಣ್ಣೆಯಲ್ಲಿ ಕರಿದು ತೆಗೆದುಕೊಳ್ಬೇಕು. ತುಂಬಾ ರುಚಿಯಾಗಿರುವಂಥ ಹಾಗೆಯೇ ಸ್ವಲ್ಪನೂ ಎಣ್ಣೆ ಹೀರ್ಕೊಳ್ಳದೆ ಇರುವಂಥ ಗರಿಗರಿಯಾದ Chakli ಮನೆಯಲ್ಲಿ ಸುಲಭವಾಗಿ ಮಾಡ್ಕೊಳ್ಬೋದು. ಸರಿಯಾದ ಅಳತೆಯಲ್ಲಿ ಹಿಟ್ಟನ್ನು ಹಾಕ್ಕೊಂಡು ಅದನ್ನು ಸರಿಯಾಗಿ ನಾದ್ಕೊಂಡು Chakli ಮಾಡಿದಾಗ ಪರ್ಫೆಕ್ಟ್ Chakli ಮನೆಯಲ್ಲಿ ರೆಡಿಯಾಗುತ್ತೆ. ರೆಸಿಪಿ ಇಷ್ಟ ಆದರೆ ನೀವು ಸಹ ಟ್ರೈ ಮಾಡಿ, ಹಾಗೆಯೇ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ವಿಡಿಯೋವನ್ನು ಶೇರ್ ಮಾಡಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ವಿಡಿಯೋವನ್ನು ಲೈಕ್ ಮಾಡೋದನ್ನು ಮರಿಬೇಡಿ. ಇನ್ನೊಂದು ರುಚಿಯಾಗಿರುವಂಥ ಹಾಗೆ ಸುಲಭವಾಗಿ ಮಾಡಿಕೊಳ್ಳುವಂಥ ರೆಸಿಪಿಯೊಂದಿಗೆ ಮತ್ತೆ ಭೇಟಿಯಾಗೋಣ. Thank you.